ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ ಗ್ರಾಮದ ಲಾಡೆನ್ ಬಾಬುಸಾಬ್ ನಿಧನ. ಚಿಂತಾಮಣಿ ತಾಲೂಕಿನ ಯನಮಲಪಾಡಿ ಗ್ರಾಮದ ಹೂವಿನ ವ್ಯಾಪಾರಿ ಬಾಬುಸಾಬ್, ಲಾಡೆನ್ ಬಾಬುಸಾಬ್ ಎಂದು ಎಲ್ಲರಿಗೂ ಚಿರಪರಿಚಿತರಾಗಿರುವ ಇವರು ಶುಕ್ರವಾರ ಕೊನೆ ಉಸಿರೆಳೆದಿದ್ದಾರೆ. ಬಾಬು ಸಾಬ್ರವರು ಮೂಲತಃ ಎಂ ನಲ್ಗುಟ್ಲಪಲ್ಲಿಯವರಾಗಿದ್ದು, ಸ್ನೇಹಮಯಿಯಾಗಿ ಎಲ್ಲರ ಜೊತೆ ಹಾಸ್ಯಮಯ ಮಾತುಗಳಿಂದ ಎಲ್ಲರನ್ನು ನಗಿಸುವ ಹವ್ಯಾಸ ಬೆಳೆಸಿಕೊಂಡಿದ್ದರು. ಮೃತರ ಪತ್ನಿ ಕಳೆದ ವರ್ಷ ತೀರಿಕೊಂಡ ಮೇಲೆ ಇವರ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಮೃತರಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಇವರ ದಫನ್ ಕಾರ್ಯಕ್ರಮ ಯನಮಲಪಾಡಿ ಕಬ್ರಸ್ತಾನ್ನಲ್ಲಿ ಶನಿವಾರ ಮಧ್ಯಾಹ್ನ ನಮಾಜ್ ನಂತರ ನಡೆಸಲಾಗುವುದೆಂದು ಕುಟುಂಬ ವರ್ಗದವರು ತಿಳಿಸಿದ್ದಾರೆ.